ನಮಸ್ತೆ, ಕಾಲಸರ್ಪ ಯೋಗದ ಬಗ್ಗೆ ಹೇಳ್ತೇನೆ. ನಿಮ್ಮ ಜಾತಕ ನೋಡಿಕೊಳ್ಳಿ. ರಾಹು ಕೇತು ಮಧ್ಯೆ ಎಲ್ಲ ಗ್ರಹಗಳು ಬಂದಿದ್ದರೆ ಕಾಲಸರ್ಪ ಯೋಗ ಬರುತ್ತದೆ. ಇದು ಬಂದರೆ ನಿಮಗೆ ತುಂಬ ಕಷ್ಟ ನಷ್ಟ ಜೀವನದಲ್ಲಿ ಅನುಭವಿಸ್ತೀರಾ, ಯಶಸ್ಸು ಸಿಗುವುದಿಲ್ಲ. ಆದರೆ ಶಾಂತಿ ಮಾಡಿಕೊಂಡರೆ ಎಲ್ಲ ಒಳ್ಳೆಯದಾಗುತ್ತದೆ. ವಿದ್ಯಾಭ್ಯಾಸ ಅಡೆತಡೆ, ಪಿತ್ರಾರ್ಜಿತ ಆಸ್ತಿ ಕಳೆದುಕೊಳ್ತೀರಾ, ಆರ್ಥಿಕ ಪರಿಸ್ಥಿತಿ ಕೆಡುತ್ತದೆ, ವಾಹನ, ನೌಕರಿ, ತಾಯಿಯ ವಿಷಯದಲ್ಲಿ ತೊಂದರೆ, ಬಂಧುಗಳಿಂದ ಕಿರುಕುಳ ಈ ಸರ್ಪ ಯೋಗ ಬಂದರೆ ಆಗುತ್ತದೆ. ಇದನ್ನು ಪರಿಹಾರ ಮಾಡಿಕೊಂಡರೆ ಎಲ್ಲ ಒಳ್ಳೆಯದಾಗುತ್ತದೆ. ಮೇಷ ಲಗ್ನವಾಗಿ ನಾಲ್ಕನೇ ಭಾವದಲ್ಲಿ ರಾಹು ಇದ್ದರೆ ಕುಟುಂಬದಲ್ಲಿ ಶಾಂತಿ ಇರುವುದಿಲ್ಲ, ಚಿಂತೆ ದುಃಖ ಕಾಡುತ್ತದೆ. ಹತ್ತನೇ ಭಾವದಲ್ಲಿ ಕೇತು ಇದ್ದರೆ ಕೆಲಸ ಸಾಧನೆ ಮಾಡೋದು ತುಂಬ ಕಷ್ಟಪಡಬೇಕು. ಸುಖ ಸಿಗುತ್ತದೆ, ಆದರೆ ಕಠಿಣ ಪರಿಶ್ರಮ ಬೇಕು. ವೃಷಭ ಲಗ್ನ ಆಗಿ ನಾಲ್ಕರಲ್ಲಿ ಅಂದರೆ ಸಿಂಹದಲ್ಲಿ ರಾಹು ಇದ್ದರೆ ತಾಯಿಯ ಕಾರಣದಿಂದ ಅನೇಕ ಕಷ್ಟ ನಷ್ಟ ಅನುಭವಿಸುತ್ತೀರಾ. ಭೂಮಿ ಆಸ್ತಿಯಲ್ಲೂ ತಕರಾರು ಬರುತ್ತದೆ. ಹತ್ತರಲ್ಲಿ ಕೇತು ಇದ್ದರೆ ತಂದೆಯೊಡನೆ ವಿರಸ, ಗೌರವ ಇರುವುದಿಲ್ಲ ಸಮಾಜದಲ್ಲಿ. ಮಿಥುನ ಲಗ್ನವಾಗಿ ನಾಲ್ಕರಲ್ಲಿ ರಾಹು ಇದ್ದರೆ ಮಾತೃ ಸುಖ ದೊರೆಯುವುದಿಲ್ಲ, ಸಂಕಟ, ಪದವಿ ದೊರೆಯುವುದಿಲ್ಲ. ಹತ್ತರಲ್ಲಿ ಕೇತು ಇದ್ದರೆ ಅವಮಾನ ಆಗುತ್ತದೆ, ಸ್ಥಾನ ಪಲ್ಲಟವೂ ಆಗಬಹುದು. ಕರ್ಕ ಲಗ್ನವಾಗಿ ನಾಲ್ಕರಲ್ಲಿ ರಾಹು ಇದ್ದರೆ ಭೂ ಸಂಪತ್ತು ನಷ್ಟ ಆಗುತ್ತದೆ. ಹತ್ತರಲ್ಲಿ ಕೇತು ಇದ್ದರೆ ಆರ್ಥಿಕ ಹಾನಿ ಸಂಭವಿಸುತ್ತದೆ. ಹಾಗಾಗಿ ಜಪ, ಶಾಂತಿ, ಪರಿಹಾರ ಮಾಡಿಕೊಂಡು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಪೂಜೆ ಮಾಡಿಸಿದರೆ ಎಲ್ಲ ಒಳ್ಳೆಯದಾಗುತ್ತದೆ.